ಪ್ರೀತಿಯ ವೀಕ್ಷಕರಿಗೆ Shankarananda TV YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಈ ವಾರದ 12 ರಾಶಿಗಳ ವಾರ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಈ ವಾರ ಈ ವರ್ಷದ ಕೊನೆ ವಾರ ಭವಿಷ್ಯ, ಕೊನೆ ವಾರದ ವಾರ ಭವಿಷ್ಯ ನೋಡ್ತಾ ನೋಡ್ತಾ ವರ್ಷವೇ ಉರುಳೇ ಹೋಗ್ತು. ಈ 2023 ಬಂದದ್ದು ಹೇಗೆ, ಹೋದದ್ದು ಹೇಗೆ ಅರಿವು ಆಗದಷ್ಟು ವೇಗವಾಗಿ ಸಾಗೇ ಹೋಗ್ತಾ ಇದೆ. ನಿಮ್ಮೆಲ್ಲರ ಬದುಕಿನಲ್ಲೂ ಸಹ ಇಷ್ಟೇ ವೇಗವಾಗಿ ಕಷ್ಟಗಳು ಕಳೆದು ಸುಖದ ಒಂದು ಹೊನಲು ನಿಮ್ಮ ಬದುಕಿನಲ್ಲಿ ಬರಲಿ ಅಂತ ನಾನು ದೇವಿಯಲ್ಲಿ ಕೇಳ್ಕೊಳ್ತಾ ಆಶೀರ್ವಾದಗಳನ್ನು ಸಹ ಮಾಡ್ತಾ, ಮೇಷರಾಶಿಯವರಿಗೆ ಈ ವಾರ ಹೇಗಿದೆ? ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹದ್ದು, ಮಾಮೂಲಿಯಾಗಿರ್ತಕ್ಕಂಥವರ ನಿರುದ್ಯೋಗಿ ಯುವಕ ಯುವತಿಯರಿಗೂ ಉದ್ಯೋಗಗಳು ಪ್ರಾಪ್ತಿ ಆಗುವಂಥದ್ದಾಗತ್ತೆ. ಪಾಲುದಾರಿಕಾ ವ್ಯವಹಾರದಲ್ಲಿ ಲಾಭಗಳು ಅಧಿಕವಾಗಿ ಬರುತ್ತೆ. ಹೈನುಗಾರಿಕೆ ಮಾಡುವಂಥವ್ರಿಗೆ, ಕೃಷಿಯಲ್ಲಿರುವಂಥವ್ರಿಗೆ, ಪಶುಸಂಗೋಪನೆಯನ್ನು ಮಾಡುವಂಥವರಿಗೆಲ್ಲ ಲಾಭಗಳು ಜಾಸ್ತಿ ಇದ್ದಾವೆ. ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು, ವರಮಾನವು ವೃದ್ಧಿ ಆಗುವಂತಹದ್ದು, ಆಸ್ತಿ ಲಾಭಗಳು, ಬಂಧು ಮಿತ್ರರೊಂದಿಗೆ ಒಳ್ಳೆ ರೀತಿಯಾದಂತಹ ಬಾಂಧವ್ಯಗಳು ಬೆಳೆಯೋದಕ್ಕೆ ಸಹಕಾರಿಯಾಗತ್ತೆ. ಸೊ ಹಾಗಾಗಿ ಈ ಒಂದು ವಾರ ವರ್ಷದ ಕೊನೆಯ ವಾರದ ಭವಿಷ್ಯ ನಿಮಗೆ ಬಹಳ ಶುಭ ರೀತಿಯಲ್ಲಿದೆ. ಆದರೂ ಇದು ಗೋಚಾರದ ಸೂಚ್ಯ ಫಲಗಳು ಪ್ರತಿ ರಾಶಿಗೂ ಅಷ್ಟೇ. ನಿಮ್ಮ ನಿಮ್ಮ ಜನ್ಮ ರಾಶಿಯ ಅನುಸಾರ ಗೋಚಾರದ ಫಲಗಳನ್ನು ಹೇಳ್ತಾ ಇದ್ದೀವಿ. ನಿಮ್ಮ ಜನ್ಮ ಜಾತಕದ ಆಧಾರದಲ್ಲಿ ಯಾವ ರೀತಿಯಾದ ಗ್ರಹದ ದಶ ನಡೀತಿದೆ, ಭುಕ್ತಿ ನಡೀತಿದೆ, ಅದನ್ನು ತಿಳ್ಕೊಂಡು ನೀವು ನಿಮ್ಮ ಮುಂದಿನ ಜೀವನವನ್ನು ನಡೆಸ್ಕೊಡ್ತಾ ಹೋಗಿ. ಇನ್ನಷ್ಟು ಶುಭ ಫಲಗಳು ನಿಮಗೆ ಸಿಗಲಿ. ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ವ್ಯವಹಾರದಲ್ಲಿ ನಷ್ಟ ಉಂಟಾಗುವಂತಹದ್ದು, ವಾಹನದಿಂದ ಖರೀದಿಯಿಂದ ನಷ್ಟ ಉಂಟಾಗುವಂತಹದ್ದು, ಸರ್ಕಾರಿ ಕೆಲಸಗಳಲ್ಲಿ ಅಪಯಶಸ್ಸುಗಳು, ಸುಮ್ಮನೆ ವಾದ ವಿವಾದಗಳು ಜಾಸ್ತಿಯಾಗಿ ಸಂಸಾರದ ಜೀವನದಲ್ಲಿ ವಿರಸ ಉಂಟಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ವ್ಯಾಪಾರದಲ್ಲಿ ಹೂಡಿದಂತಹ ಬಂಡವಾಳದಿಂದ ನಷ್ಟಗಳನ್ನು ನೋಡ್ತಕ್ಕಂತಹ ವಾರವಾಗಿರುತ್ತೆ ವೃಷಭ ರಾಶಿಯವರಿಗೆ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿಲ್ಲದೆ ಇರುವಂತಹ ವಾರವೂ ನಡೀತಾ ಇದೆ. ವೃಷಭ ರಾಶಿಯವರು ಜಾಗೃತಿಯಾಗಿರೋದು ತುಂಬಾ ಒಳ್ಳೆಯದು. ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ, ಜೊತೆಗೊಮ್ಮೆ ನಿಮ್ಮ ಜಾತಕವನ್ನು ತೋರಿಸ್ಕೊಳ್ಳಿ, ಒಂದಿಷ್ಟು ಸುಖ ಪ್ರಾಪ್ತಿಯಾಗಲಿ. ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಸ್ವಲ್ಪ ಪ್ರವಾಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಅಧಿಕವಾಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ತುಂಬ ಹೆಚ್ಚಿನ ಮಟ್ಟಕ್ಕೆ ಲಾಭಗಳು ಬರದೇ ಇದ್ದರೂ ಸ್ವಲ್ಪ ಮಟ್ಟಕ್ಕೆ ಲಾಭಗಳು ಬರುವಂತಹ ಸಾಧ್ಯತೆಗಳು ಇದ್ದಾವೆ. ಹಂತ ಹಂತವಾಗಿ ವೃತ್ತಿಯಲ್ಲಿ ಪ್ರಗತಿ ಆಗುವಂತಹದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಉಂಟಾಗುವಂತಹದ್ದು, ಏನಾದರೂ ಅನಾರೋಗ್ಯಗಳು ಇದ್ದರೆ ಈ ವಾರದಲ್ಲಿ ಅದು ಗುಣಮುಖವಾಗುವಂತಹ ಶುಭದ ಫಲಗಳು ಇದ್ದಾವೆ. ಸ್ವಲ್ಪ ಶುಭ ಹೇಳಿಕೊಳ್ಳುವಷ್ಟೇನು ಅಶುಭದ ವಾತಾವರಣವಿಲ್ಲ. ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮ ಅನುಸರಿಸಿ ನಿಮಗೆ ಇನ್ನಷ್ಟು ಬೆಳಕು ಬರಲಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಸಂಗಾತಿಯ ಜೊತೆಗೆ ಎಲ್ಲೋ ಒಂದು ಕಡೆ ಸಾಮರಸ್ಯ ತಪ್ಪು ಹೋಗ್ತಕ್ಕಂತಹದ್ದು, ಮಾನಸಿಕವಾಗಿ ಸ್ವಲ್ಪ ಹಿನ್ನಡೆಗಳು ಉಂಟಾಗುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಲಾಭಗಳು, ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಆದಾಯ ಹರಿದು ಬರುವಂತಹದ್ದು, ಮನೆಯಲ್ಲಿ ಇರುವಂತಹ ವಾತಾವರಣ ಸ್ವಲ್ಪ ಕೆಡುಕಾಗಿ ಬದಲಾವಣೆ ಆಗುವಂತಹದ್ದು, ಯಾವುದಾದ್ರೂ ಹಳೆಯ ಬ್ಯಾಲೆನ್ಸ್ ನಿಮಗೆ ಬರಬೇಕಾಗಿದ್ದರೆ, ತುಂಬ ದೊಡ್ಡ ಮಟ್ಟದ ಮೊತ್ತವು ಬರಬೇಕಾಗಿದ್ದರೆ ಈ ವಾರದಲ್ಲಿ ಅದು ಬಂದು ಸೇರುತ್ತೆ. ಆರ್ಥಿಕವಾಗಿ ತುಂಬ ಪ್ರಬಲರಾಗ್ತೀರಿ. ಆದರೆ ಆಂತರ್ಯದ ವಿಚಾರದಲ್ಲಿ ಬಹಳ ನೋವು ಯಾತನೆಯನ್ನು ಅನುಭವಿಸಬೇಕಾಗತ್ತೆ. ಯೋಚನೆ ಬೇಡ, ಕೊನೆಯಲ್ಲಿ ಹೇಳೋ ಪರಿಹಾರ ಮಾಡ್ಕೊಳ್ಳಿ, ಶುಭವಾಗುತ್ತೆ. ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವೃತ್ತಿಯಲ್ಲಿ ಯಶಸ್ಸು, ಹೊಸ ಹೊಸ ಅವಕಾಶಗಳು ಬರುವಂತಹದ್ದು, ಮಹಿಳೆಯರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಉಂಟಾಗುವಂತಹದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಆದಾಯವು ಹರಿದು ಬರುವಂತಹದ್ದು, ಏನಾದರೂ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕೆಲಸಗಳೇನಾದರೂ ಆಗದೆ ಉಳಿದಿತ್ತು ಅಂತಂದರೆ ಈ ವಾರದಲ್ಲಿ ನಿಮಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆ ರೀತಿಯ ಬದಲಾವಣೆಗಳೆಲ್ಲ ಕಂಡುಬರುತ್ತೆ. ಸೊ ಹಾಗಾಗಿ ಒಳ್ಳೆ ರೀತಿಯಾಗಿರ್ತಕ್ಕಂತಹ ವಾರವನ್ನು ಸಿಂಹರಾಶಿಯವರು ನೋಡ್ತೀರಿ. ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಸ್ವಲ್ಪ ಮಟ್ಟಕ್ಕೆ ಹಿನ್ನಡೆ ಉಂಟಾಗ್ತಕ್ಕಂಥದ್ದು ಆಗುತ್ತೆ. ಹಾಗಾಗಿ ಕೊನೆಯಲ್ಲಿ ಹೇಳೋ ಪರಿಹಾರವನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಉದ್ಯೋಗ ಲಾಭವಾಗ್ತಕ್ಕಂತಹದ್ದು, ಧನಸೌಖ್ಯ ಉಂಟಾಗ್ತಕ್ಕಂತಹದ್ದು, ವಾದ ವಿವಾದಗಳಿಂದ ದೂರಾಗಿ ನಿಮ್ಮ ಮನಸ್ಸಿಗೆ ಒಂದಿಷ್ಟು ಹರ್ಷ ಪ್ರಾಪ್ತಿಯಾಗುವಂತಹದ್ದು, ಬಹಳ ದಿವಸಗಳಿಂದ ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ತೊಂದರೆ ತಾಪತ್ರೆಗಳನ್ನು ಅನುಭವಿಸ್ತಾ ಇದ್ದರೆ ಸಂತಾನಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆ ರೀತಿಯ ಶುಭದ ವಾತಾವರಣವನ್ನು ಮತ್ತು ಶುಭದ ಸುದ್ದಿಯನ್ನು ಈ ವಾರದಲ್ಲಿ ನೀವು ಕೇಳ್ತೀರಿ. ದ್ರವ್ಯ ಮತ್ತು ಧನಲಾಭವಾಗತ್ತೆ ಕನ್ಯಾ ರಾಶಿಯವರಿಗೆ. ಮಾನಸಿಕ ಕಿರಿಕಿರಿಗಳಿಂದ ಈ ವಾರದಿಂದ ದೂರಾಗಿ ಒಂದಿಷ್ಟು ಸುಖ, ಶಾಂತಿ, ನೆಮ್ಮದಿ ಸಿಗತಕ್ಕಂತಹ ವಾರವಾಗಿರುತ್ತೆ ಕನ್ಯಾ ರಾಶಿಯವರಿಗೆ. ಆದರೂ ಕೊನೆಯಲ್ಲಿ ಹೇಳೋ ಪರಿಹಾರವನ್ನು ಮಾಡ್ಕೊಳ್ಳಿ. ಒಮ್ಮೆ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಏನು ದಶಾ ಭುಕ್ತಿಗಳು ನಡೀತಿದೆ ತಿಳ್ಕೊಂಡು ಮುಂದುವರಿರಿ, ಒಳ್ಳೆಯದಾಗಲಿ. ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಗಳಾಗ್ತಕ್ಕಂತಹದ್ದು, ಮನೆಯಲ್ಲಿ ಸುಖ ಸೌಖ್ಯಗಳು ಪ್ರಾಪ್ತಿ ಆಗುವಂತಹದ್ದು, ಕೆಲಸ ಮಾಡುವ ಸ್ಥಳದಲ್ಲಿ ಕಿರಿಕಿರಿಗಳೆಲ್ಲ ಹೋಗಿ ಸೌಖ್ಯ ಪ್ರಾಪ್ತಿ ಆಗುವಂತಹದ್ದು ಆಗುತ್ತೆ. ಉದ್ಯೋಗಿಗಳಿಗೆ ನೀವಂದುಕೊಂಡ ರೀತಿಯಲ್ಲೇ ಒಳ್ಳೆ ರೀತಿಯಾದಂತಹ ವರ್ಗಾವಣೆಯ ಯೋಗ ಆಗಿರಬಹುದು, ಇಂಕ್ರಿಮೆಂಟ್ ಸಿಗುವಂಥದ್ದು, ಸಂಬಳಗಳು ಜಾಸ್ತಿ ಆಗುವಂತಹದ್ದು, ಪ್ರೇಮ ಜೀವನದಲ್ಲಿ ಸೌಖ್ಯ ಪ್ರಾಪ್ತಿ ಆಗುವಂತಹದ್ದೆಲ್ಲ ಆಗುತ್ತೆ. ವಿದೇಶ ಪ್ರಯಾಣ ಯೋಗವೂ ಸಹ ನಿಮಗೆ ಈ ವಾರದಲ್ಲಿ ಇರ್ತಕ್ಕಂತಹದ್ದು. ತುಲಾರಾಶಿಯವರಿಗೆ ತುಂಬ ಶುಭವಾದಂತಹ ವಾರ, ಕೊನೆಯ ವಾರ. ಸೊ ಚೆನ್ನಾಗಿದೆ, ಏನು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ನೀವು ಅಂದುಕೊಂಡಿರುವಂತಹ ರೀತಿಯಲ್ಲಿಯೇ ಕೆಲಸ ಕಾರ್ಯಗಳಲ್ಲಿ ಬೆಳವಣಿಗೆಗಳು, ಒಳ್ಳೆ ರೀತಿಯಾದ ಬದಲಾವಣೆಗಳೆಲ್ಲ ಬಂದು ನಿಮ್ಮ ಜೀವನದಲ್ಲಿ ಸೇರುವಂಥದ್ದು. ಕೆಲಸವಿಲ್ಲದೆ ಅಲಿತಾ ಇದ್ದಂತಹ ಯುವಕ ಯುವತಿಯರಿಗೆ ಕೆಲಸದ ಪ್ರಾಪ್ತ ಯೋಗ, ವಸ್ತ್ರಾಭರಣಗಳ ಖರೀದಿ, ಪಿತ್ರಾರ್ಜಿತ ಆಸ್ತಿಯು ನಿಮ್ಮ ಕೈಗೆ ಬಂದು ಸೇರುವಂಥದ್ದು, ತಾಯಿಯಿಂದ ಒಂದಷ್ಟು ಸಹಕಾರಗಳು, ಮಾತೃಮೂಲ ಧನಾಗಮ ಉಂಟಾಗ್ತಕ್ಕಂತಹದ್ದು, ಉದ್ಯೋಗದಲ್ಲಿ ಬಡ್ತಿ ಸಿಗ್ತಕ್ಕಂತಹ ವಾತಾವರಣ ಎಲ್ಲವೂ ಸಹ ಇದೆ. ಸೊ ವೃಶ್ಚಿಕ ರಾಶಿಯವರಿಗೂ ತುಂಬ ಶುಭವಾದ ವಾತಾವರಣ ವರ್ಷದ ಕೊನೆಯಲ್ಲಿ ಇರ್ತಕ್ಕಂತಹದ್ದು. ಆದರೂ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಇನ್ನಷ್ಟು ಶುಭ ಫಲಗಳು ನಿಮಗೆ ಉಂಟಾಗುತ್ತೆ. ಮುಂದಿನ ರಾಶಿ ಧನಸ್ಸು. ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಹಿರಿಯರ ಅನಾರೋಗ್ಯ ಕಾರಣದಿಂದಾಗಿ ಮಾನಸಿಕ ಅಸೌಖ್ಯಗಳು ಉಂಟಾಗುತ್ತೆ. ಧನ ಸ್ವಲ್ಪ ಮಟ್ಟಕ್ಕೆ ಖರ್ಚಿದ್ರೂ ಆದಾಯ ಜಾಸ್ತಿ ಆಗುವಂತಹದ್ದು. ನಿಮಗೆ ಆರೋಗ್ಯ ಉತ್ತಮವಾಗೇ ಇರುತ್ತೆ. ಸಾಲಗಳು, ಹಳೆಯ ಸಾಲಗಳು ಮರುಪಾವತಿಯಾಗಿ ನಿಮಗೆ ಹಳೆಯ ದುಡ್ಡುಗಳೆಲ್ಲ ಬರ್ತಕ್ಕಂತಹದ್ದು. ಏನಾದರೂ ಶೇರ್ ಮೇಲೆ, ಬಾಂಡ್ಗಳ ಮೇಲೆ ಇನ್ವೆಸ್ಟ್ ಮಾಡಿದರೆ ಆ ಹಣಗಳೆಲ್ಲ ಮೆಚುರಿಟಿಗೆ ಬರ್ತಕ್ಕಂತಹದ್ದಾಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಅಶಾಂತಿಯ ವಾತಾವರಣ ಇದ್ದರೂ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಬಹಳ ಲಾಭಗಳು ಇದ್ದಾವೆ. ಸೊ ಹಾಗಾಗಿ ಯೋಚನೆ ಮಾಡಬೇಡಿ, ಕೊನೆಯಲ್ಲಿ ಹೇಳುವಂತಹ ಪರಿಹಾರ ಮಾಡ್ಕೊಳ್ಳಿ. ಮನೆಯಲ್ಲೂ ಸುಖ ಶಾಂತಿಗಳು ನೆಲೆಸುತ್ತೆ. ಅದೇ ರೀತಿಯಾಗಿ ಕಾರ್ಯಕ್ಷೇತ್ರಗಳಲ್ಲೂ ಒಳ್ಳೆ ರೀತಿಯಾದಂತಹ ಬೆಳವಣಿಗೆಗಳನ್ನು ನೀವು ನೋಡಬಹುದು. ಮುಂದಿನ ರಾಶಿ ಮಕರ.
ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಪಾಲುದಾರಿಕಾ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳು ಬರುವಂತಹದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ಅಂದುಕೊಂಡಂತಹ ಮಟ್ಟದಲ್ಲಿ ಒಳ್ಳೆ ಅಭಿವೃದ್ಧಿಯಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸೂಚಿಸಿದಂತಹ ಕೆಲಸ ಕಾರ್ಯಗಳಿಂದ ಒಳ್ಳೆ ಸಾಧನೆಯನ್ನು ನೀವು ಮಾಡ್ತೀರಿ. ಮೇಲಧಿಕಾರಿಗಳಿಂದ ಪ್ರಶಂಸೆ ಬರುತ್ತೆ ಮತ್ತು ಇಷ್ಟು ದಿವಸವಿದ್ದ ಕಿರಿಕಿರಿಗಳು ಹೋಗುವಂತಹದ್ದು, ಅನಾರೋಗ್ಯದಿಂದ ವಿಮುಕ್ತಿ ಸಿಗುವಂತಹದ್ದು, ಬ್ಯಾಂಕ್ ಮತ್ತು ಬ್ಯಾಂಕಿಗೆ ಸಂಬಂಧಪಟ್ಟ ಒಂದು ಕೆಲಸ ಕಾರ್ಯಗಳಲ್ಲಿ ಇದ್ದಂತಹವರಿಗೆ ಒಳ್ಳೆ ರೀತಿಯಾದ ಬೆಳವಣಿಗೆಗಳು ಇದ್ದಾವೆ. ಭೂಮಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯವನ್ನು ಯಾರು ಮಾಡ್ತಾ ಇದ್ದೀರಿ ಅಂದರೆ ರಿಯಲ್ ಎಸ್ಟೇಟ್ ಆಗಿದ್ದಿರಬಹುದು, ಡೆವಲಪರ್ಗಳಾಗಿ ಕೆಲಸವನ್ನು ಮಾಡುವಂಥದ್ದಿರಬಹುದು, ಇಂಜಿನಿಯರ್ಗಳಾಗಿ ಕೆಲಸವನ್ನು ಮಾಡುವಂಥದ್ದು, ಅವ್ರಿಗೆಲ್ಲ ಲಾಭಗಳು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯಾಗುತ್ತೆ. ಅದೇ ರೀತಿಯಾಗಿ ಹಣಕಾಸಿನ ವಿಚಾರಗಳಲ್ಲೂ ಸಹ ಬಹಳಷ್ಟು ಪ್ರಗತಿಯನ್ನು ಮಕರ ರಾಶಿಯವರು ಈ ವಾರದಲ್ಲಿ ನೋಡ್ತೀರಿ. ಒಂದಿಷ್ಟು ಕಷ್ಟಗಳು ಕಡಿಮೆ ಆಗುವಂತಹ ವಾರ ಅಂತಲೇ ಹೇಳಬಹುದು ಮಕರ ರಾಶಿಯವರಿಗೆ. ಸೊ ಹಾಗಾಗಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಒಮ್ಮೆ ನಿಮ್ಮ ಜಾತಕವನ್ನು ಸಹ ತೋರಿಸ್ಕೊಳ್ಳಿ. ನಿಮ್ಮ ಒಂದು ಗೋಚಾರದ ಸ್ಥಿತಿಗತಿಗಳು ಒಳ್ಳೆ ರೀತಿಯಾಗಿ ಇದೆ. ಪರಿಹಾರವನ್ನು ಕೊನೆಯಲ್ಲಿ ಹೇಳೋದು ಮಾಡ್ಕೊಳ್ಳಿ. ಆಧ್ಯಾತ್ಮಿಕ ಪರಿಹಾರ ಮತ್ತು ಸಾಮಾಜಿಕ ಪರಿಹಾರ ಎರಡೂ ಸಹ ನಿಮಗೆ ಒಳ್ಳೆಯದಾಗಲಿ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ಕಾರ್ಯಗಳಲ್ಲಿ ಬಹಳ ದೊಡ್ಡ ಮಟ್ಟದ ಯಶಸ್ಸು, ಆರೋಗ್ಯ ವೃದ್ಧಿ ಆಗುವಂತಹದ್ದು, ಆದಾಯದಲ್ಲಿ ಹೆಚ್ಚಿನ ಲಾಭವನ್ನು ನೀವು ನೋಡುವಂತಹದ್ದು, ಹೊಸ ವಸ್ತುಗಳ ಖರೀದಿಯನ್ನು ಮಾಡ್ತೀರಿ, ಅದರಲ್ಲೂ ವಾಹನಗಳ ಖರೀದಿ ಮಾಡ್ತೀರಿ. ಅದೇ ರೀತಿಯಾಗಿ ಇನ್ನು ಬಟ್ಟೆಗಳಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ಸನ್ನು ಮಾಡುವಂಥವರಿಗೆ, ಗೃಹಾಲಂಕಾರ ವಸ್ತುಗಳ ಮಾರಾಟಗಾರರಿಗೆ ಆದಾಯವು ಜಾಸ್ತಿ ಆಗುವಂಥದ್ದು, ಹೊಸ ರೀತಿಯಾದಂತಹ ಬಿಸ್ನೆಸ್ಸನ್ನು ಮಾಡ್ಕೊಳ್ಬೇಕು ಅಂತ ಕೈ ಹಾಕ್ಕೊಂಡವ್ರಿಗೂ ಸಹ ಶುಭವಾದಂತಹದ್ದೇ ಇರುತ್ತೆ. ಆದರೂ ಒಮ್ಮೆ ಜಾತಕ ತೋರಿಸ್ಕೊಳ್ಳೋದು ಮರಿಬೇಡಿ. ಏನು ದಶ ಏನು ಭುಕ್ತಿ, ನೀವು ಮಾಡುವಂತಹ ಬಿಸ್ನೆಸ್ ನಿಮ್ಮ ಜಾತಕದ ಅನುಸಾರವಾಗಿ ನಿಮಗೆ ಲಾಭವನ್ನು ತಂದುಕೊಡಬಹುದಾ ಅನ್ನೋದನ್ನು ತಿಳ್ಕೊಂಡು ಮುಂದುವರಿರಿ, ಒಳ್ಳೆಯದಾಗಲಿ. ಇನ್ನು ಕೊನೆಯ ರಾಶಿ ಮೀನ. ಮೀನರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಸರ್ಕಾರಿ ಮತ್ತು ಸರ್ಕಾರಿ ಅಧೀನ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡುವಂಥವರಿಗೆ ಬಡ್ತಿಗಳು ಸಿಗುವಂತಹದ್ದು, ಅದೇ ರೀತಿಯಾಗಿ ವೇತನದ ಭತ್ಯೆ ಹೆಚ್ಚಳ ಆಗುವಂತಹದ್ದು, ಸರಿಯಾದ ಸಮಯಕ್ಕೆ ಹಣಕಾಸುಗಳು ಬರುವಂತಹದ್ದು, ಅಪರಿಮಿತವಾದಂತಹ ಧನಲಾಭಗಳು ಉಂಟಾಗ್ತಕ್ಕಂಥದ್ದು, ವಿವಾಹಕ್ಕೆ ಸಂಬಂಧಪಟ್ಟಂತಹ ಮಾತುಕತೆಗಳು ಫಲಪ್ರದ ಆಗುವಂತಹದ್ದು, ಶತ್ರುಗಳ ಒಂದು ನಿಗ್ರಹಗಳು ಆಗುವಂತಹದ್ದು, ಮಕ್ಕಳ ಜೀವನದಲ್ಲಿ ಅಂದರೆ ಮೀನರಾಶಿಯವರ ಮಕ್ಕಳ ಜೀವನದಲ್ಲಿ ಏಳಿಗೆಗಳು ಕಂಡುಬರುವಂತಹದ್ದು, ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಗಳು ಆಗುವಂತಹದ್ದು, ಮಾನಸಿಕವಾಗಿ ಒಂದಿಷ್ಟು ನೆಮ್ಮದಿಗಳು ಸಿಗ್ತಕ್ಕಂತಹ ವಾರ ಅಂತಲೇ ಹೇಳಬಹುದು. ಮೀನರಾಶಿಯವರಿಗೆ ತುಂಬ ಶುಭದಾಯಕವಾದಂತಹ ವಾರವನ್ನು ವರ್ಷದ ಕೊನೆಯ ವಾರವೂ ಸಹ ನಿಮಗೆ ಕೊಟ್ಟಿದೆ. ಇದೇ ರೀತಿಯಾಗಿ 12 ರಾಶಿಗಳಿಗೆ ಒಂದಷ್ಟು ಶುಭಗಳಿದ್ದಾವೆ, ಒಂದಷ್ಟು ಅಶುಭಗಳಿದ್ದಾವೆ. ಹಾಗಾಗಿ ಪರಿಹಾರ ಮಾಡಿಕೊಳ್ಬೇಕು. ಏನು ಪರಿಹಾರ ಮಾಡ್ಕೊಳ್ಬೇಕಪ್ಪ ಅಂದರೆ, ಮೊದಲನೇದಾಗಿ ನಾವು ಮಾಡ್ಕೊಳ್ಬೇಕಾಗಿರೋದು ಸಾಮಾಜಿಕವಾದ ಪರಿಹಾರ. ಸಾಮಾಜಿಕವಾದ ಪರಿಹಾರ ಅಂದರೆ ಏನು? ನಾವು ಈ ಪ್ರಕೃತಿಯಲ್ಲಿ ಬದುಕಿದ್ದೀವಿ. ಈ ಪ್ರಕೃತಿಯಲ್ಲಿ ಬದುಕುತ್ತಾ ಇರಬೇಕಾದಾಗ ಪ್ರಕೃತಿಯನ್ನು ಉಳಿಸ್ಕೊಳ್ಳೋಣ. ಸಾಧ್ಯವಾದ ಕಡೆ ಗಿಡಗಳನ್ನು ನೆಟ್ಟು ಪೋಷಣೆಯನ್ನು ಮಾಡೋಣ. ನಿಮ್ಮ ಸುತ್ತಮುತ್ತ ಇರುವಂತಹ ಉದ್ಯಾನವನಗಳಲ್ಲಿ ಒಂದೊಂದು ಹಣ್ಣಿನ ಗಿಡಗಳನ್ನು ಕೊಟ್ಟು ಪೋಷಣೆಯನ್ನು ಮಾಡಿಸ್ತಾ ಬನ್ನಿ. ಅದರಿಂದ ಮುಂದೆ ನಾಲ್ಕಾರು ವರ್ಷಗಳಲ್ಲಿ ಅದು ಬೆಳೆದು ನಿಂತು ಎಷ್ಟೋ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ತಾ, ಆಸರೆಯನ್ನು ಕೊಡ್ತಾ ಇರುತ್ತೆ. ಅದನ್ನು ನೋಡಿದಂತಹ ನಿಮಗೂ ಸಂತಸ, ನೀವು ಮಾಡಿದಂತಹ ಕೆಲಸಕ್ಕೆ ದೈವವೂ ಸಹ ನಿಮ್ಮನ್ನು ಮೆಚ್ಚಿ ಹರಸಿ ಹಾರೈಸುತ್ತೆ. ನಿಮ್ಮ ಮನೆಯ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಒಂದು ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರನ್ನು ಇಡ್ತಾ ಬನ್ನಿ. ಅದರಿಂದ ಪ್ರಾಣಿಗಳ ದಾಹವೂ ಸಹ ಇಂಗತ್ತೆ, ಅವುಗಳೂ ಸಹ ನಿಮಗೆ ಹರಸಿ ಹಾರೈಸುತ್ತೆ. ಭಗವಂತನೇ ನಿಮಗೆ ಆಶೀರ್ವಾದವನ್ನು ಮಾಡಿದ್ರೆ ಇನ್ನೇನು ಬೇಕು ನಮ್ಮ ಬದುಕಿನಲ್ಲಿ? ನಾವು ದೇವರನ್ನು ಹುಡುಕೋದಕ್ಕಿಂತ ದೇವರೇ ನಾವು ಮಾಡ್ತಿರುವಂಥ ಕೆಲಸವನ್ನು ಹುಡುಕಿ ಮೆಚ್ಕೊಂಡ್ಬಿಟ್ರೆ ಅದಕ್ಕಿಂತ ದೊಡ್ಡವರ ಇಲ್ಲ. ದೇವರನ್ನು ಮೆಚ್ಚಿಸುವ ಕೆಲಸಕ್ಕಿಂತ ದೇವರು ಮೆಚ್ಚಿಕೊಳ್ಳುವಂತಹ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಹೋದರೆ ನಮ್ಮ ಬದುಕಿಗೆ ಬಹಳ ಸುಖ ಸೌಖ್ಯಗಳು ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಒಳ್ಳೆ ರೀತಿಯಲ್ಲಿ ನಮ್ಮ ಜೀವನದ ಬೆಳವಣಿಗೆಗಳು ಉಂಟಾಗುತ್ತೆ. ಇನ್ನು ಆಧ್ಯಾತ್ಮಿಕವಾದ ಪರಿಹಾರ ಏನು ಮಾಡ್ಕೊಳ್ಬೇಕಪ್ಪ ಅಂತಂದರೆ, ಈ ಒಂದು ವಾರದಲ್ಲಿ ಪ್ರತಿನಿತ್ಯವೂ ಅಷ್ಟೇ ಕಾಲಭೈರವ ಅಷ್ಟಕವನ್ನು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಕಾಲದಲ್ಲಿ ಓದ್ಕೊಳ್ತಾ ಬನ್ನಿ. ಸಂಜೆ ಓದಬೇಕಾದಾಗ ಕಾಮಾಕ್ಷಿ ದೀಪವನ್ನು ಬೆಳಗಿ ಕಾಮಾಕ್ಷಿ ದೀಪದ ಮುಂದೆ ಕೂತು ಕಾಲಭೈರವ ಅಷ್ಟಕವನ್ನು ಓದಿ. ಬೆಳಗ್ಗೆ ಹೊತ್ತು ಓದಬೇಕಾದ್ರೂ ಮಾಮೂಲಿಯಾಗಿ ಓದಿ, ಆದರೆ ಸಂಜೆ ಮಾತ್ರ ದೀಪ ಹಚ್ಚಿ ಓದೋದನ್ನು ಮರಿಬೇಡಿ. ಇನ್ನು ಈ ವಾರದ ಮೂಲ ಮಂತ್ರ ಯಾವುದಪ್ಪ ಅಂತಂದರೆ, ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಈ ಮಂತ್ರವನ್ನು ಪ್ರತಿನಿತ್ಯ 4 ಗಂಟೆಯಿಂದ 5 ಗಂಟೆಯ ಒಳಗೆ ಬೆಳಗ್ಗಿನ ಜಾವ 108 ಬಾರಿ ಪಠಣವನ್ನು ಮಾಡ್ತಾ ಬನ್ನಿ. ನಿಮ್ಮೆಲ್ಲರಿಗೂ ಸಹ ಇನ್ನಷ್ಟು ಸುಖ ಪ್ರಾಪ್ತಿಯಾಗಲಿ, ಒಳ್ಳೆಯದಾಗಲಿ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಿರುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ನಿಮಗೆ ಸಿಗಲಿ. ಈ ವರ್ಷ ಕಳೆದು ಹೊಸ ವರ್ಷದಲ್ಲಿ, ಕ್ಯಾಲೆಂಡರ್ನ ಹೊಸ ವರ್ಷದಲ್ಲಿ ನಿಮ್ಮೆಲ್ಲರಿಗೂ ಸಹ ಹರ್ಷವು ಪ್ರಾಪ್ತಿಯಾಗಲಿ ಅಂತ ನಾನು ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ನಿಮಗೂ ಸಹ ಒಳ್ಳೆಯದಾಗಲಿ. ನನ್ನ ಆಶೀರ್ವಾದಗಳನ್ನು ಸಹ ನಿಮಗೆ ತಿಳಿಸ್ತಾ ಈ ಒಂದು ವಾರ ಭವಿಷ್ಯವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.